ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ ಹೊಸ ಆಟ ಶುರು ಮಾಡಿದ್ದಾರೆ. ಇಲ್ಲಿ ಭಾಗ್ಯಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸ್ಲೇಬೇಕು, ಅವಳಿಗಂತೂ ಕಾಟ ಕೊಡದೆ ಸುಮ್ಮನೆ ಇರಬಾರ್ದು ಅಂತ ಅಂದ್ಕೊಂಡಂತ ತಾಂಡವ್ ಆಟ ಆಡ್ತಿರೋದೇನು, ಪ್ಲ್ಯಾನ್ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಏನೋ ಮಾಡೋಕೆ ಹೋಗಿ ಏನೋ ಎಡ್ವರ್ಟ್ ಮಾಡ್ಕೋತಾರೆ. ಇಲ್ಲಿ ಭಾಗ್ಯಗೆ ತನ್ನನ್ನು ಬಿಟ್ಟು ಹೋಗೋದಕ್ಕೆ ಏನು ಮಾಡಬೇಕು, ದುಡ್ಡು ಅದು ಇದ ಅಂತ ಹೇಳಿ ಎಸಿಬೇಕಾದ್ರೆ ತನ್ನ ಜೀಪಲ್ಲಿ ಇದ್ದಂತಹ ಒಂದು ಹಾಲ್ ಟಿಕೆಟ್ ಕೂಡ ಕೆಳಗಡೆ ಬಿದ್ದೋಗುತ್ತೆ. ಹಾಲ್ ಟಿಕೆಟ್ ನೋಡುತ್ತೆ ಭಾಗ್ಯ ಕೆಂಡಾಮಂಡಲ ಆಗ್ತದಾಳ. ಈ ಹಾಲ್ ಟಿಕೆಟ್ ಕಳೆದೋಗಿತ್ತು ಅಂತ ಅಂದ್ಕೊಂಡಿದ್ದೆ, ಆದರೆ ಹಾಲ್ ಟಿಕೆಟ್ ಕತ್ತತ್ತು ನೀವಾ? ಹಾಗಿದ್ರೆ ಅವತ್ತು ನನ್ನ ಹಾಲ್ ಟಿಕೆಟ್ ಕಳೆದೋಗ್ಲಿಲ್ವಾ? ಈ ಹಾಲ್ ಟಿಕೆಟ್ಗೋಸ್ಕರ ನಾನು ಎಷ್ಟು ಕಷ್ಟಪಟ್ಟಿದ್ದೆ ಅಂತ ಗೊತ್ತಾ? ಆದರೆ ಈ ಹಾಲ್ ಟಿಕೆಟ್ನ ನೀವು ಕದ್ದದ್ದ ಅಂತ ಹೇಳಿ ತಾಂಡವ್ನ ಕೇಳ್ತಿದ್ರೆ ತಾಂಡವ್ ತಲೆ ತಗ್ಸಿದಾರೆ. ಈ ಕಡೆ ಹೌದು ಅಮ್ಮ, ಇವರೇ ಕದ್ದಿರ್ತಾರೆ, ಯಾಕಂದರೆ ನೀನು ಎಕ್ಸಾಮ್ ಬರೆಯೋದು ಇವ್ರಿಗೆ ಇಷ್ಟ ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಇಂಥ ಕೆಲಸ ಮಾಡಿರ್ತಾರೆ ಅಂತ ಹೇಳಿದಾಗ ನನ್ನನ್ನೇ ಕಳ್ಳಿ ಅಂತಿದ್ಯಾ ನೀನು, ಪಪ್ಪನೇ ಕಳ್ಳಿ ಅಂತೀಯ ತನ್ವಿ ಅಂತ ತಾಂಡವ್ ಮಗಳ ಮೇಲೆ ರೇಗೋಕೆ ಹೋಗ್ತಿದ್ರೆ ಈ ಕಡೆ ಕುಸುಮ ಅವರು ಮಾತಾಡಬೇಡ ತಾಂಡವ್, ಮಾಡಬಾರ್ದು ಕೆಲಸ ಮಾಡಿ ಈ ರೀತಿ ನಿಂತ್ಕೊಂಡಿದ್ಯಲ್ಲ, ಅದರಲ್ಲೂ ಹರಿಯ ಆಯ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಯಾಕಿಂತ ಕೆಲಸ ಮಾಡ್ದೆ, ಒಪ್ಕೋ, ನೀನೇ ಮಾಡಿದ್ದಲ್ವಾ, ಯಾಕೆ ಥರ ಮಾಡ್ತಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಯಾಕೆ ಮಾಡಿದ್ರು ಅಂದ್ರೆ ಪಾಪ ಗೊತ್ತಿರಲಿಲ್ಲ ಅಕ್ಕ ಎಕ್ಸಾಮ್ನ ತಡಿಬಹುದು ಅಂತ ಈ ರೀತಿ ಮಾಡಿದ್ರು, ಪಾಪ ಅವ್ರಿಗೇನು ಗೊತ್ತಿತ್ತು ಹಾಲ್ ಟಿಕೆಟ್ ಸಿಗತ್ತೆ ಅಂತ, ಇದೇ ತಾನೇ ಮಾಡ್ಕೊಂಡು ಬಂದಿರೋದು ಇಷ್ಟು ದಿನ ಅಂತ ಹೇಳ್ತಿದ್ರೆ ಈ ಕಡೆ ಹೇಳ್ರಿ ಯಾಕೆಂತ ಕೆಲಸ ಮಾಡಿದ್ರೆ ಅಂತ. ಹೌದು ಮಾಡಿದೆ, ಏನಿವಾಗ ಏನು ಎಕ್ಸಾಮ್ ಬರೆಯೋದು ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಹಾಲ್ ಟಿಕೆಟ್ ಕದ್ದೆ, ಏನಿವಾಗ ಅಂದಾಗ ಹೌದಾ ಅದಕ್ಕೆ ಹಾಲ್ ಟಿಕೆಟ್ ಕದ್ದೆ, ಇದ್ರ ಮೇಲೆ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟಿದ್ದೀರಾ ಅಂತ ತಾಂಡವ್ನ ಪ್ರಶ್ನೆ ಮಾಡ್ತಿದ್ದಾಳೆ ಭಾಗ್ಯ. ಎಲ್ಲಿಂದ ಕಲಿತೆ ಈ ನೀಚ ಬುದ್ಧಿನ ಅಂತ ಹೇಳಿ ಮಗನ ಮೇಲೆ ಕೈ ಮಾಡೋಕೆ ಮುಂದಾಗ್ತಾರೆ. ಆದರೆ ತಾಂಡವ್ ನಾನೇನು ಹತ್ತು ವರ್ಷದ ಮಗ ಅಲ್ಲ ಅಮ್ಮ, ನನ್ನ ಮೇಲೆ ಕೈ ಮಾಡಿದ್ರೆ ಪರಿಣಾಮ ನೆಟ್ಗಿರಲ್ಲ ಅಂತ ಹೇಳಿ ಬೊಟ್ಟು ಮಾಡಿ ಅಮ್ಮನ ಮೇಲೆ ತಿರುಗಿ ಬೀಳ್ತಿದ್ದಾನೆ. ಇದರಿಂದ ಕುಸುಮ ಅವರು ಶಾಕ್ ಆಗ್ತಿದ್ದಾರೆ ತನ್ನ ಮಗ ಈ ರೀತಿ ಮಾತಾಡ್ತಿರೋದನ್ನ ನೋಡಿ. ನಂತರ ಈ ಕಡೆ ಭಾಗ್ಯ ತನ್ನ ಗಂಡನ್ನ ನಿಮ್ಮ ಜೊತೆ ಮಾತಾಡಬೇಕು ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಸುನಂದರು ಅವಳೊಬ್ಳೆ ಏನು ಮಾಡ್ಬೋದು ಅಂತ ಬನ್ನಿ ಅಂತ ಹೇಳಿದ್ರೆ ಬೇಡ, ಇಷ್ಟು ದಿನ ನಾನೇ ಮಾತಾಡಬೇಡ ಅಂತ ಹೇಳ್ತಿದ್ದೆ, ಆದರೆ ಇವತ್ತು ಏನು ಬೇಕು ಅದನ್ನು ಮಾತಾಡಲಿ ಅಂತ ಕುಸುಮ ಅವರೇ ತಡೀತಾರೆ. ನಂತರ ಈ ಕಡೆ ಭಾಗ್ಯ ಬಂದದೆ, ಎಷ್ಟು ರಾಜ ರೋಷವಾಗಿ ಮಾಡಿರೋ ತಪ್ಪನ್ನ ಹೇಳ್ತಿದ್ರ ಅಲ್ವಾ, ಯಾಕ್ರಿ ಇಂಥ ಕೆಲಸ ಮಾಡಿದ್ರಿ, ನಾನು ಎಕ್ಸಾಮ್ ಬರೆಯೋದು ಇಷ್ಟ ಇಲ್ಲ ಅಂತ ಹಾಲ್ ಟಿಕೆಟ್ನೇ ಕತ್ಬಿಟ್ರ, ಇಂಥ ತಪ್ಪು ಕೆಲಸ ಮಾಡೋದ್ರಿಂದ ಮಕ್ಕಳ ವಿಶ್ವದಲ್ಲಿ ಮಕ್ಕಳ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಇನ್ನಷ್ಟು ಅಸಹ್ಯವಾದ ಭಾವನೆ ಹುಟ್ಟೋದಿಲ್ವಾ? ಆಲ್ರೆಡಿ ಕಳ್ಳ ಸುಳ್ಳ ಅಂತ ಅನ್ನಿಸ್ಕೊಂಡಿದ್ರ ಇನ್ನೂ ಮಕ್ಕಳ ದೃಷ್ಟಿಲಿ ಎಲ್ಲಿ ಹೋಗಬೇಕು ನೀವು? ನಿಮಗೆ ನಾನು ಹೆಂಡತಿ ಆಗದೆ ಇರಬಹುದು, ಆದರೆ ನನ್ನ ಗಂಡ ಯಾವತ್ತೂ ಮಕ್ಕಳ ದೃಷ್ಟಿಲಿ ಕೆಳಗಡೆ ಹೋಗೋದು ಇಷ್ಟ ಇಲ್ಲ. ಅಪ್ಪ ಯಾವತ್ತೂ ಕೂಡ ಆದರ್ಶ ಆಗಿರಬೇಕು, ಅದನ್ನು ಉಳಿಸ್ಕೊಳ್ಳಿ. ನಾನು ಏನೇ ಮಾಡಿದ್ರೂ ಎಲ್ಲ ನಿಮ್ಮ ಕೈಲಿದೆ, ನೀವು ನಿಮ್ಮ ತನನ ಕಾಪಾಡ್ಕೊಳ್ಳಿ. ಅದನ್ನು ಬಿಟ್ಟು ಈ ರೀತಿ ಚೀಪಾಗಿ ಇಳಿದು ಮಕ್ಕಳ ಮುಂದೆ ಚೀಪಾಗಬೇಡಿ ಅಂತಂದರೆ ಎಲ್ಲದಕ್ಕೂ ನೀನೇ ಕಾರಣ, ಮಕ್ಕಳನ್ನ ಆ ರೀತಿ ಎತ್ಕಟ್ಟಿರೋದು ನೀನೇ ಅಂತಿದ್ರೆ ಹೌದು, ನೀವು ಮಾಡೋ ಎಲ್ಲ ಕೆಲಸಕ್ಕೂ ನಾನೇ ಕಾರಣ ಆಗ್ತೀನಿ, ಹೌದು ಹಾಗಿದ್ರೆ ಹಾಲ್ ಟಿಕೆಟ್ನ ನಾನು ಕದಿರಿ ಅಂತ ಹೇಳಿದ್ದ.
ನನ್ನನ್ನು ಕಾರಣ ಅಂತಿದ್ರಲ್ಲ, ಮುಚ್ಚ್ರಿ ಬಾಯ್ನ. ಎಲ್ಲದಕ್ಕೂ ನಾನೇ ಹೊಣೆ ಹೊಣೆ ಹೊಣೆ. ನನಗೂ ಕೂಡ ಸಾಕಾಗೋಗಿದೆ. ಯಾವತ್ತೂ ಅಪ್ಪ ಆದರ್ಶವಾಗಿದ್ದು ಮಕ್ಕಳು ಅಪ್ಪನ ಆದರ್ಶ ಮಾಡಿಕೊಂಡು ನಡಿಬೇಕು. ಆದರೆ ಅಪ್ಪನೇ ಅಂತ ಕೆಲಸ ಮಾಡಿಬಿಟ್ರೆ ಮಕ್ಕಳು ಅಪ್ಪನೇ ಮಾಡಿದ್ದಾರೆ, ನಾವ್ಯಾಕೆ ಮಾಡಬಾರ್ದು ಅಂತ ಮಾತಾಡ್ತಾರೆ. ಮುಂದೆ ನಿಮ್ಮ ಮುಂದೆ ನಿಂತು ನಿಮ್ಮನ್ನು ಎದುರಿಸಿ ಮಾತಾಡ್ತಾರೆ, ನೀನೇನು ಸಾಚನ ಅಂತ. ದಯವಿಟ್ಟು ಅಂತ ಸ್ಥಿತಿಗೆ ತಂದ್ಕೋಬೇಡಿ. ನಿಮ್ಮನ್ನು ನೋಡಿ ನನ್ನ ಮಕ್ಕಳು ಕೆಟ್ಟ ಹಾದಿಲಿ ಹೋಗ್ಬೇಕಾ? ನನ್ನ ಮಕ್ಕಳು ಅಂತ ಹಾದಿಲಿ ಹೋಗೋದು ಇಷ್ಟ ಇಲ್ಲ. ಅದೇನಾದರೂ ಆದರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾಳೆ. ನಿಮ್ಮ ಎಮ್ಮೆ ಭಾಗ್ಯ, ನಿಮ್ಮ ಮಾತು ಕೇಳ್ತಿದ್ದದ ಭಾಗ್ಯ ಯಾವತ್ತೋ ಸತ್ತು ಹೋಗ್ಬಿಟ್ಲು. ಈಗಿರೋದು ಬಂಗಾರಿ ಗುಂಡಣ್ಣನ ಪ್ರೀತಿಯ ಅಮ್ಮ, ಅತ್ತೆ ಮಾವನ ಮುದ್ದಿನ ಸೊಸೆ. ಇವಳನ್ನ ಯಾವುದೇ ಕಾರಣಕ್ಕೂ ನೀವು ಅಲ್ಗಾಡ್ಸೋಕೆ ಸಾಧ್ಯ ಇಲ್ಲ. ಇವಳು ಅಂಕೆಗೆ ಸಿಗೋದಿಲ್ಲ, ನಿಮ್ಮ ಮಾತನ್ನ ಕೇಳ್ಕೊಂಡು ಬಿದ್ದಿರೋದಿಲ್ಲ. ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾಳೆ. ಜೊತೆಗೆ ಎಕ್ಸಾಮ್ನ ಬರೀಬಾರ್ದು ಅಂತ ಅಂದ್ಕೊಂಡ್ರಿ ಅಲ್ವಾ, ಎಕ್ಸಾಮು ಬರೀತೀನಿ, ಪಾಸ್ ಕೂಡ ಆಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದರೆ ಈ ಕಡೆ ತಾಂಡವಂತೂ ನಿದ್ರೆ ಬರದೆ ಒದ್ದಾಡ್ತಿದ್ದಾರೆ. ನಿಂತರು ಕುಂತ್ರು ಭಾಗ್ಯ ಮಾತುಗಳೇ ಕಿವಿಯಲ್ಲಿ ಗುಂಗುಡ್ತಿದೆ. ನಂತರ ಮಿರರ್ ಮುಂದೆ ನಿಂತ್ಕೊಂಡಿದ್ದೆ ಭಾಗ್ಯ ನಗ್ತಾ ಭ್ರಮೆಲಿ ಕಾಣಿಸ್ಕೋತಿದ್ದಾಳೆ. ಇನ್ನು ಮುಂದೆ ನಿಮ್ದು ಏನು ನಡೆಯಲ್ಲ, ಇಡೀ ಮನೆ ನಂದು, ನಂದೇ ದರ್ಬಾರು, ನಾನು ಹೇಳೋದನ್ನು ಕೇಳ್ಕೊಂಡು ಬಿದ್ದಿರ್ಬೇಕಷ್ಟೇ, ಪ್ರಶ್ನೆಗೆಷ್ಟೇ ಮಾಡೋ ಸೀನೇ ಇಲ್ಲ. ಇನ್ನು ನಿಮ್ದು ಏನು ನಡೆಯುತ್ತೆ ಅಂತ ಇಷ್ಟೆಲ್ಲ ಹಾರಾಡ್ತೀರಾ, ಇನ್ನೇನೂ ನಡೆಯಲ್ಲ. ನಾನು ಹೇಳ್ದಾಗ ನೀವು ಕೇಳಬೇಕು, ಯಾಕಂದರೆ ನಿಮಗೆ ಆಯ್ಕೆನೇ ಇಲ್ವಲ್ಲ ಅಂತ ಹೇಳ್ತಿದ್ದಾಳೆ. ಅತಿ ಆಯಿತು, ಅತಿ ಆಗ್ತದೆ, ಹೋಗ್ಬಿಡು ಭಾಗ್ಯ ಅಂತ ಹೇಳಿದ್ರೆ ಎಲ್ಗೆ ಹೋಗಬೇಕು? ಎಲ್ಗೂ ಹೋಗಲ್ಲ, ಇದು ನನ್ನ ಮನೆ, ನಾನೇ ಬಿಂದಾಸಾಗಿರ್ತೀನಿ, ಇನ್ನು ನನ್ನ ಅದೇ ಮಾತು ಅಂತ ಹೇಳಿ ನಗ್ತಾ ಇದ್ರೆ ಕೇಕೆ ಹಾಕ್ಕೊಂಡು ಚಿಟ್ಕಿ ಹೊಡ್ಕೊಂಡು ಈ ಕಡೆ ತಾಂಡವ್ಗೆ ನೋಡೋಕು ಕೇಳೋಕ್ಕೂ ಆಗದೆ ಆ ಕನ್ನಡಿನೇ ಒಡೆದು ಚೂರು ಚೂರು ಮಾಡಿಬಿಡ್ತಾನೆ. ಈ ಒಂದು ಶಬ್ದಕ್ಕೆ ಎಲ್ಲರೂ ಕೂಡ ಅಲ್ಲಿ ಬರ್ತಾರೆ. ಏನು ಮಾಡ್ತಿದ್ಯಾ ತಾಂಡವ್, ಏನಾಗಿದೆ ನಿನಗೆ, ಹುಚ್ಚಿನ ಥರ ಯಾಕೆ ಆಡ್ತಿದ್ಯಾ ಅಂದಾಗ, ಏನ್ರಿ ಆಯಿತು ನಿಮಗೆ ಅಂದಾಗ, ಯಾಕೆ ಇಲ್ಲಿಗೆ ಬಂದಿದ್ರ, ದನದ ಥರ ಇನ್ನೊಬ್ರು ಮಗೆ ಮನೆಗೆ ನುಗ್ಗೋಕೆ ನಾಚಿಕೆ ಆಗಲ್ವಾ? ಮನೆ ಭಾಗ ಆಯಿತು ಅಂದಮೇಲೆ ನನ್ನ ಮನೆ ನನ್ನ ಇಷ್ಟ, ಹೊಡಿತೀನಿ, ಏನು ಬೇಕಿದ್ರು ಮಾಡ್ತೀನಿ, ಇಡೀ ಮನೆ ಹೊಡೆದಾಕ್ತೀನಿ, ಅರ್ಧ ಮನೆನ ಕೇಳೋಕೆ ನೀವು ಯಾರು, ಹೋಗ್ರಿ ಇಲ್ಲಿಂದ ಅಂತ ಹೇಳಿ ತಿರುಗಿಸಿ ಮಾತಾಡ್ತಾ ಇದ್ದಾರೆ. ಈ ಕಡೆ ಏನೇ ಆಗಲಿ ಈ ಗ್ಲಾಸ್ಗಳನ್ನ ಎತ್ಬಿಡು ಭಾಗ್ಯ ನೀನೆ, ಇಲ್ಲಾಂದರೆ ಮತ್ತೆ ಚುಚ್ಕೊಂಡು ಇನ್ನೇನಾದರೂ ಅವಾಂತರ ಆಗುತ್ತೆ ಅಂದಾಗ ಬೇಡ ಭಾಗ್ಯ, ಯಾರು ಗ್ಲಾಸ್ ಹೊಡ್ತಿದ್ದಾರೋ ಅವರೇ ಕ್ಲೀನ್ ಮಾಡಲಿ, ಚುಚ್ಚಿದ್ರೆ ಅವ್ರಿಗೆ ಚುಚ್ಕೊಡ್ಲಿ, ಅಹಂಕಾರ ಹಾಗಾದರೂ ಕಡಿಮೆ ಆಗಲಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ತಾಂಡವ್, ನನಗೆ ಇಷ್ಟೆಲ್ಲ ಮಾಡ್ತಿದ್ಯಾ ಅಲ್ವಾ, ನೋಡ್ತಾ ಇರು ನಿನ್ಗೆ ಹೇಗೆ ಬುದ್ಧಿ ಕಲಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಇಡೀ ಮನೆ ಎರಡು ಭಾಗ ಆಗಿದೆ ಅಂದಮೇಲೆ ನಾನು ಯಾಕೆ ಇ ಎಮ್ ಐ ಕಟ್ಟಬೇಕು, ದುಡ್ದು ತಿನ್ನೋದೇ ಕಷ್ಟ ಅಂದಮೇಲೆ ಇವಳಿಗೆ ಇನ್ನು ಇ ಎಮ್ ಐ ಕಟ್ಟೋಕ್ಕಾಗುತ್ತಾ, ಇವಳಿಗೆ ಹಾವಳಿ ಕೊಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಈ ಕಡೆ ತಾಂಡವ್ ಒಂದು ಡಿಸಿಷನ್ಗೆ ಬಂದಿದ್ದಾರೆ. ಈ ಕಡೆ ಬೆಳ್ಳಂ ಬೆಳಗ್ಗೆ ಸ್ಕೂಲ್ಗೆ ಹೋಗ್ತಿದ್ದಂಥ ಭಾಗ್ಯನ ತಡೆದಿದ್ದೆ. ಮತ್ತೆ ಗಲಾಟೆ ಶುರು ಮಾಡ್ತಿದ್ರೆ, ಇದೇನಿದು ತಾಂಡವ್ ಬೆಳ್ಳಂ ಬೆಳಗ್ಗೆನೆ ಏನಿದು ಅಂತ ಕೇಳ್ತಿದ್ರೆ, ಯಾಕೆ ಏನು ಅಂದರೆ ಇಡೀ ಮನೆ ನಂದಲ್ಲ, ಇಡೀ ಮನೆಗೆ ನಾನು ಯಾಕೆ ಇ ಎಮ್ ಐ ಕಟ್ಟಬೇಕು, ಮನೆ ಎರಡು ಪಾಲಾಗಿದೆ ಅಂದಮೇಲೆ ಇ ಎಮ್ ಐ ನಾನು ಕಟ್ಟಬೇಕು, ನೀವು ಕಟ್ಟಬೇಕು. ಅಂದಮೇಲೆ ಇನ್ನು ಅರ್ಧ ಇ ಎಮ್ ಐ ಅಷ್ಟೇ ನಾನು ಕಟ್ಟೋದು, ಇನ್ನರ್ಧ ಇ ಎಮ್ ಐ ನೀವು ಕಟ್ಟಬೇಕು. ಇನ್ನರ್ಧ ಮನೇಲಿ ನೀವಿಲ್ವಾ? ಕಟ್ಟೋಕೆ ನನಗೇನು ಹುಚ್ಚ? ಪಾಲಾದ್ಮೇಲೆ ಇದು ಕೂಡ ಪಾಲಾಗ್ಬೇಕು ತಾನೇ ಅಂತದಾಗೆ ಶಾಕ್ ಆಗ್ತದೆ. ಆದರೆ ಇದು ಭಾಗ್ಯಗೇನೋ ಶಾಕ್ ಆಗ್ತಿಲ್ಲ, because ಗೊತ್ತು ಭಾಗ್ಯನ ತುಳಿಬೇಕು ಅಂದರೆ ಏನು ಮಾಡ್ಬೋದು, ತನ್ನ ಗಂಡ ಎಲ್ಲವನ್ನ ಕೂಡ ಮಾಡ್ತಾರೆ ಅಂತ. ಅದಕ್ಕೋಸ್ಕರ ಹೆದ್ರದೆ ಬೆದ್ರದೆ ಸರಿ ಆಯಿತು, ನೀವೇನು ಮಾತಾಡಬೇಕಾಗಿಲ್ಲ, ಅರ್ಧ ಖರ್ಚು ಇನ್ನು ಮುಂದೆ ಈ ಮನೆದು ನಂದು, ಇನ್ನು ಇ ಎಮ್ ಐ ಕೂಡ ಅರ್ಧನ ನಾನೇ ಕಟ್ತೀನಿ ಅಂತಾರೆ. ಏನು ಮಾತಾಡ್ತಿದ್ಯಾ ಭಾಗ್ಯ ಅಂದಾಗ, ಹೌದು ಅತ್ತ, ಅರ್ಧ ಪಾಲಿನ ಮನೆ ನಮ್ಮದು ಅಂದಮೇಲೆ ನಾವೇ ಕಟ್ಟಬೇಕಲ್ವಾ ಅಂತ ಹೇಳ್ತಿದ್ದಾಳೆ. ಇದನ್ನ ನೋಡಿ ತಾಂಡವ್ಗೆ ಶಾಕ್ ಆಗ್ತದೆ. ಏನೋ ಆಗುತ್ತೆ ಅಂತ ಅಂದ್ಕೊಂಡ್ರು, ಬಟ್ ಇನ್ನೇನೋ ಆಗ್ತದೆ. ಹಾಗಿದ್ರೆ ಕೆಲಸನೇ ಇಲ್ಲದೆ ಇರೋ ಭಾಗ್ಯ ಏನೋ ಕೆಲ್ಸಕ್ಕೆ ಹೋಗ್ಬೇಕಾಗಿದೆ. ಹಾಗಿದ್ರೆ ಸ್ವಾಭಿಮಾನಿ ಸ್ವಾವಲಂಬಿಯಾಗಿ ಇನ್ನು ಮುಂದೆ ಭಾಗ್ಯ ತನ್ನ ಕಾಲ ಮೇಲೆ ತಾನು ನಿಂತು ಇಡೀ ಕುಟುಂಬನ ತಾನೇ ಹೆಗಲ ಮೇಲೆ ಹಾಕೊಂಡು ಯಜಮಾನಿಯಾಗಿ ಇಡೀ ಮನೇನ ಸಂಭಾಳಿಸ್ತಾಳ. ತಾಂಡವ್ ಮುಂದೆ ತನ್ನ ಫ್ಯಾಮಿಲಿನ ಎಷ್ಟು ಚಂದ ನೋಡ್ಕೋತಾಳೆ, ಇದನ್ನು ನೋಡಿ ತಾಂಡವ್ಗೆ ಉರ್ತು ಹೋಗ್ಬೇಕು. ಖಂಡಿತ ಅದೇ ರೀತಿ ಮಾಡ್ತಾಳೆ. ಹಾಗಿದ್ರೆ ಭಾಗ್ಯ ಇನ್ನು ಮುಂದೆ ಯಾವ ರೀತಿಯ ಕೆಲಸ ಮಾಡ್ಬೋದು? ಸ್ವಾವಲಂಬಿಯಾಗಿ ಏನಾದರೂ ಬಿಸ್ನೆಸ್ ಮಾಡ್ತಾಳ ಅಥವಾ ನಿಜವಾಗ್ಲೂ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾಳ? ಏನಾಗುತ್ತೆ ತಾಂಡವ್ಗೆ ಹೇಗೆ ಸಖತ್ ಕ್ಲಾಸ್ ತೊಗೊಂಡು ಪಾಠ ಕಲಿಸ್ತಾಳೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.